Hi friends, welcome back to my channel. Good morning. ಎಲ್ಲರೂ ಹೆಂಗದರಿ? ಎಲ್ಲರೂ ಮಸ್ತ್ ಅನ್ಕೋತೀರಿ ನೋಡ್ರಿ. ಬಾಗೇವಾಡಿ ಬಂದು ಸೆಟ್ಲ್ ಆದ ನೋಡ್ರಿ. ಮೊದ್ಲ ಸೆಟ್ಲ್ ಅಂದ್ರೆ ಆಕಿ ಸೆಟಲ್ ಆದ ನೋಡ್ರಿ ಈಗ ಬಾಣ್ತಿ. ಯಾಕಂದ್ರೆ ಹಾಸ್ಪಿಟ್ಲ್ ಒಳಗೆ ನೋಡ್ರಿ ಕರೆಕ್ಟ್ ಆಗಂಗಿಲ್ಲ ಎಲ್ಲಾನು. ಸ್ನಾನ ಆಯ್ತು, ಇದು ಆಯಿತು, ಪಾಪುಂದು ಎಲ್ಲ ಇದು ಆಗಂಗಿಲ್ಲ. ಇಲ್ಲಿ ಮನೆ ಬಂದಾಗ ನೋಡ್ರಿ ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗೋದು. ಅದಕ್ಕೆ ಬಂದು ಆಕಿಗೆ ಇದೆಲ್ಲ ನಿನ್ನೆ ಇದು ಮಾಡಿದ್ವಿ. ಇವಾಗ ನೋಡ್ರಿ ಡ್ಯೂಟಿ ಹೋಗ್ಬೇಕು, 5 ಗಂಟೆ ಐತಿ ಇವತ್ತು ಸಂಡೇ ಎಲ್ಲ. ಹಾಗೆ ಮಧ್ಯಾಹ್ನ ಒಂದು ಫಂಕ್ಷನ್ ಐತೆ ನೋಡ್ರಿ, ಒಂದು ಸ್ವಲ್ಪ ಹೋಗ್ಬೇಕಂತ ಅನ್ಕೊಂಡು ಏನಾಕದು ಗೊತ್ತಿಲ್ಲ. ಹೋಗೋದಾದ್ರೆ ಅದನ್ನು ಶೇರ್ ಮಾಡ್ಕೋತಂತ. ಬರ್ರಿ, ಇವತ್ತು ಮಾರ್ನಿಂಗಿಂದ ಕಂಟಿನ್ಯೂ ಬಿಜಾಪುರಕ್ಕೆ ಹೋಗೋತನ ಏನೆಲ್ಲ ಆಗತ್ತೆ ಎಲ್ಲನೂ ಶೇರ್ ಮಾಡ್ಕೋತೀರಂತ. ಚಿನ್ನು ನೋಡ್ರಿ ಹೇರ್ ಕಟಿಂಗ್ ಮಾಡಬೇಕು ಅಂತ ಭಾಳ ಅಂದ್ರೆ ಹೇರ್ಸ್ ಬಂದಿದ್ದು. ಈಗ ಸಮ್ಮರ್ ಕಟ್ ಮಾಡ್ಬೇಕಂತೇಳಿ ಮಾಡೀನಿ, ಅರ್ಧ ಮುರ್ಧ ಮಾಡಿ ನೋಡ್ರಿ. ಟ್ರಿಮ್ಮರ್ ಸಿಗಲಾಗೈತೆ, ಟ್ರಿಮ್ಮರ್ಲಿ ಮಾಡ್ಬೇಕಂದ್ರೆ ಅದಕ್ಕೆ ಸುಮ್ಮ ಕಟಿಂಗ್ ಸಲೂನ್ ಕರ್ಕೊಂಡು ಹೋಗಿ ಮಾಡ್ಬೇಕಂತ ಮಾಡಿ ನೋಡ್ರಿ. ಬರೀ ಹೋಗಿ ಮಾವ ಒಬ್ಬನೇ ಹೋಗೋದು ಹೋಗಲಾಗ್ಯಾನ, ವೀರೇಶನ್ ಕೂಡ ಕಳಿಸ್ನಂದ್ರೆ ಹೋಗಲಾಗ್ಯಾನ ನೋಡ್ರಿ. ಇಷ್ಟು ಮಾಡೀನಿ ಈಗ, ಇಷ್ಟು ಮಾಡಿ ನೋಡ್ರಿ. ಕಟ್ಟಡಬ ಕಟ್ಟಡಬ ಆಗೈತೆ ಅದು ಅರ್ಧ ಮುರ್ಧ ಅರ್ಧ ಮುರ್ಧ. ಅದಕ್ಕೆ ಫುಲ್ ಕಟಿಂಗ್ ಶಾಪಿಗೆ ಹೋಗಿ ಪೂರ್ತಿ ಮಾಡ್ಕೊಂಬರ್ತೀವಿ ಈಗ. ನಡಿಯಪ್ಪ ಹೋಗು. ಅದೇ ನೋಡ್ರಿ ಕಟಿಂಗ್ ಶಾಪಿಗೆ ಕೂತಾರ ನೋಡಿ ಇಬ್ರು. ಅದ್ಯಾಗ ಚಿನ್ನುಗ, ಚಿನ್ನು ನೋಡ್ರಿ ಟಕ್ಳು ಅರ್ಧ ಮುರ್ಧ ಟಕ್ಳು ಮಾಡಿನ ಮನ್ಯಾಗ. ತೋರಿಸ್ ತಲೆ ಪೂರ. ಇವತ್ತೇ ಫಸ್ಟ್ ಜಡಿ ತೆಗ್ದಂಗೆ ಆಗ್ಯದ. ಅದ್ಯಾಗೂ ಮಾಡಿಸ್ತೀವಿ ಈಗ. ವೇಟ್ ಮಾಡಾಕತ್ತೀವಿ. ಸುಮ್ ನಾರ್ಮಲ್ ಕಟಿಂಗ್ ಶಾಪಿಗೆ ಬಂದೀವಿ. ಚಿನ್ನು ಧನುಷ್ ಮಾಡ್ಕೊ, ಏನು ವೀರೇಶ್ ಮಾಡ್ಕೋತಿದ್ದ ನೋಡ್ರಿ. ಇಬ್ರು ವೇಟ್ ಮಾಡತ್ತಾರ ಕಟಿಂಗ್. ಪಪ್ಪ ಹೇಳ್ತನ, ಪಪ್ಪ ನೋಡ್ತಾನೇನ? ನೀನು ಅವನಾಗ ಮಾಡ್ಕೋತೀನಿ, ಅವನಾಗ ಮಾಡ್ಕೊ. ಚಿನ್ನು ಕಂಪ್ಲೀಟ್ ಟಕ್ಳು ಆದ. ಚಿನ್ನೊಂದಾಯ್ತು, ಈಗ ಅದ್ಯಾದ ನೋಡ್ರಿ. ಅದ್ಯಾಗ ಬೇಬಿ ಕಟ್ ಮಾಡಿಸ್ಕೊಳತ್ತ. ಅದ್ಯಾನ ಗುಡ್ ಗರ್ಲ್ ಅದ ನೋಡಿ, ಹೆಂಗೆ ಕೂತಾಳ ಸುಮ್ಮ. ಗುಡ್ ಗರ್ಲ್ ನೋಡಿ, ಅಕ್ಕಿನೂ ಸುಮ್ಮ ಕೂತಾಳ ನೋಡಿ, ಅಕ್ಕಿನೂ ಅಳಲ್ಲ. ಎಲ್ಲೆಲ್ಲ ಹಾಕತ್ತಾಳ. ಅದ್ಯಾನು ಗುಡ್ ಗರ್ಲ, ಚಿನ್ನನು ಗುಡ್ ಬಾಯ್. ಇಬ್ಬರಿಗೆ ಕಟಿಂಗ್ ಮಾಡಿಸ್ಕೊಂಡ್ ಬಂದೆ ನೋಡ್ರಿ. ಬರೀ ನಾನು ಸ್ನಾನ ಮಾಡಿ ತಲೆ ಸ್ನಾನ ಮಾಡಬೇಕು. ಫುಲ್ ಆಯಿಲ್ ಹಚ್ಕೊಂಡು ನಿನ್ನೆ ನೈಟ್ ತಲೆ ಸ್ನಾನ ಮಾಡ್ಬಾರ್ದು. ಫಸ್ಟ್ ಅವ್ರಿಬ್ರಿಗೆ ಮಾಡಿಸ್ತೀನಿ, ಇಬ್ರಿಗೆ ಮಾಡಿಸ್ಬಿಟ್ಟು ನಾವು ಮಾಡ್ತೀನಿ.
ನಮ್ಮ ತಂಗಿಗೆ ಭೇಟಿ ಹಾಕಿ ನೋಡ್ರಿ, ನನ್ನ ಕ್ಲಾಸ್ಮೇಟ್ ನೋಡ್ರಿ, ನಂದು ಹೈಸ್ಕೂಲ್ ಫ್ರೆಂಡ್ ಸವಿತಾ ಅಂತೇಳಿ. ಅವ್ರ ತಂಗಿ ಆಕಿ ನಮ್ಮ ತಂಗಿ ಗೆಳತಿ ನೋಡ್ರಿ. ಇಬ್ರು ನೋಡ್ರಿ ನಮ್ಮ ತಂಗಿಗೆ ಮಾತಾಡ್ಸಕ್ಕೆ ಬಂದಿದ್ರು, ಡೆಲಿವರಿ ಆಗ್ಯದ ಅಂತ ಹೇಳಿ.
ನನ್ನ ಫ್ರೆಂಡ್ ಅದು ಬಂದಿದ್ರು ನೋಡ್ರಿ ನಮ್ಮ ತಂಗಿಗೆ ಮಾತಾಡ್ಸಕ್ಕೆ. ನಮ್ಮ ಸುನಂದಾಗ ನನ್ನ ಕ್ಲಾಸ್ಮೇಟ್ಸ್ ನೋಡ್ರಿ ಸವಿತಾ ಅಂತ ಹೇಳಿ, ಅವ್ರ ತಂಗಿ ಅದೆಲ್ಲ ಬಂದಿದ್ರು, ಅವ್ರು ಮಾತಾಡ್ಸೋಗ್ಬಿಟ್ರು. ನೆಕ್ಸ್ಟ್ ನೋಡ್ರಿ ಡ್ರೆಸ್ ಹಾಕೊಂಡು ಅಲ್ಲಿ ರೆಡಿ ಆಗಿನಂದ್ರೆ ನಮ್ಮ ತಂಗಿದು ಆ್ಯಕ್ಚುಲಿ ಡ್ರೆಸ್ ಸುಮ್ಮನೆ ಬಂದಿದ್ದೆ ಅಲ್ಲಿ. ನಮ್ಮ ತಂಗಿ ನಿನ್ನೆ ಕಳಿಸಿ ಹೋಗ್ಬೇಕಂತ ಬಂದಿದ್ದೆಲ್ಲ, ಸಂಡೇ ಐತೆ ಹೋದ್ರತ್ತ. ನನ್ನ ಫ್ರೆಂಡ್ ನೋಡ್ರಿ ಇಂಗ್ಲೀಷ್ವರ್ಗೆ ಒಳಗೆ ಕೊಟ್ಟರಾಕಿಗೆ ಗಂಡ ಮನೆ ಅದೇ ಅವ್ರದ್ದು ಮನೆ ಓಪನಿಂಗ್, ಆಮೇಲೆ ಉಡ್ದಟ್ಟಿ ಕಾರ್ಯಕ್ರಮ ಐತೈತಿ. ಈಗ ಕಾಲ್ ಮಾಡಿ ಹೇಳಿದ್ಲಕ್ಕಿ, ಹೆಂಗೋ ಬಾಗೇವಾಡಿ ಬಂದಿಲ್ಲ, ಹೋಗಿ ಬಂದ್ರಾಯ್ತು, ಈವ್ನಿಂಗ್ 5 ಗಂಟೆ ಡ್ಯೂಟಿ ಐತೆ ಹೇಳಿ ರೆಡಿ ಆಗ್ಬಿಟ್ಟು ಇಲ್ಲಿ ನಮ್ಮ ತಂಗಿನ ಡ್ರೆಸ್ ಹಾಕೊಂಡು ರೆಡಿಯಾಗಿ ಹೊಂಟಿ ನೋಡ್ರಿ. ಬರ್ರಿ, ಅವ್ರು ಯಾವ ಥರ ಎಲ್ಲ ಮನೆ ಓಪನಿಂಗ್, ಮನೆ ಕಟ್ಸ್ಯಾರ, ಆಮೇಲೆ ಏನೆಲ್ಲ ಐತೆ ಫಂಕ್ಷನು ಎದುರು ಶೇರ್ ಮಾಡ್ಕೋತೀನಿ ಅಂತ. ನಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಮ್ಮನ್ನ ನಾನು ಹೊಂಟಿ ನೋಡ್ರಿ.
ನಮ್ಮನ್ನ ನಾವು ಹೊಂಟಿ ನೋಡ್ರಿ. ನಮ್ಮನ್ನ ವೇಟ್ ಮಾಡತ್ತನ ಕಾರ್ ತಗೊಂಡು. ಆ್ಯಕ್ಚುಲಿ ನಾ ಹೋಗೋದು ಹಾಕೋದಿಲ್ಲ ಅನ್ಕೊಂಡಿದ್ದೆ. ಯಾಕಂದ್ರೆ ನೋಡ್ರಿ, ನಮ್ಮ ಫ್ರೆಂಡ್ಸ್ ಅದೆಲ್ಲ ಬಂದರು, ಇನ್ನೂ ಜಲ್ದಿನೇ ಹೋಗ್ತಿದ್ದೆ ನಾನು. ನಮ್ಮ ಫ್ರೆಂಡ್ಸ್ ಬಂದ್ಲಲ್ಲ, ಆಕಿ ಕ್ಲಾಸ್ಮೇಟ್ಸ್ ಅಂತ ಹೇಳಿದ್ನಲ್ಲ, ನಮ್ಮ ತಂಗಿಗೆ ಮಾತಾಡ್ಸಕ್ಕೆ ಬರ್ತಿಂದ. ಅವರು ಅಪ್ರೂಪ ನೋಡ್ರಿ, ಯಾವಾಗೂ ಬರಂಗಿಲ್ಲ. ನಾನು ಬಾಗೇವಾಡಿ ಬಂದಾಗ ಅವ್ರು ಬಂದಾಗ ನಾ ಇರಂಗಿಲ್ಲ, ಹಂಗಾಗಿ ಸಿಗೋದೇ ಇಲ್ಲ. ಇವತ್ತು ಹೆಂಗೂ ಅಚಾನಕ್ ನಾ ಬಂದಾಗ ಅವರು ಬರ್ತೀನಿ, ನಾನು ವೆಯ್ಟ್ ಮಾಡಿದೆ. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಹೊಂಟಿ ನೋಡ್ರಿ. ಈಗ ನಮ್ಮನ್ನ ಅದಾರ, ನಮ್ಮನ್ನ ಅದಾರ ಒಂದು ಚಲೋ ಆಯಿತು. ಚಿನ್ನುಗೊಂದು ಲಾಲಿಪಾಪ್ ಕೊಟ್ರೆ ಸಾಕು ನೋಡಿ, ತಿನ್ಕೊಂಡು ಹೆಂಗೆ ನಿಂತಾರ. ಎಲ್ಲರೂ ಹೋಗ್ಬೇಕಾದ್ರೆ ಒಂದು ಚಾಕ್ಲೇಟ್ ಅಥವಾ ಲಾಲಿಪಾಪ್ ಕೊಟ್ರೆ ಸಾಕು ನೋಡ್ರಿ ಅವ್ನಿಗೆ. ಎಲ್ಲಿ ಬೇಕಾದ್ರೆ ಹೋಗಮ್ಮ ಅಂತ ಹೇಳ್ತಾನೆ. ಒಂದೇನು ಟೆನ್ಷನ್ ಇಲ್ಲ ನನಗೆ ಎಲ್ಲರೂ ಹೋಗ್ಬೇಕಾದ್ರೆ. ಅಲ್ಲೇನು ಭಾಳ ದೂರ ಆಗಂಗಿಲ್ಲ ನೋಡ್ರಿ. ನಮ್ಮ ಇದ್ರಲಿಂದ ಬಾಗೇವಾಡಿಲಿಂದ ಒಂದು 10-15 ನಿಮಿಷ ನೋಡ್ರಿ ಹೋದ್ರೆ. ಭಾಳ ದೂರ ಆದ್ರೆ ನಾನು ಹೋಗ್ತಿದ್ದೆ ಇಲ್ಲಿ ಬಿಸಿಲಾಗ ಎಲ್ಲಿ ಹೋಗಕ್ಕಾದ್ರೆ ಫಂಕ್ಷನ್ಗೆ ಹೋಗಕ್ಕೆ ಒಲ್ಲೆ ಆಗತ್ತೆ. ಅದ್ರೊಳಗೆ ಸಾರಿ ಗಿರಿ ಹಾಕೊಂಡು ಹೋಗ್ತೀವಿ ಅಂದ್ರೆ ಶಿವ ಶಿವ ಹೋಗೋದೇ ಆಗಂಗಿಲ್ಲ ನೋಡ್ರಿ. ಮತ್ತು ಫುಲ್ ಅದ್ರಾಗ ಸ್ವೆಟ್ಟ ಇದು ಜರ್ನಿ ತೀರಾ ಇದು ಆಗತ್ತೆ. ಅದಕ್ಕೇನು ಭಾಳ ದೂರ ಇಲ್ಲ, ನಿಯರ್ ಆಗತ್ತಲ್ಲ, ಒಂದು 10-15 ನಿಮಿಷ ಹೆಂಗಾರ ಆಗತ್ತೆ. ನಮ್ಮ ಅಣ್ಣನೂ ಹೆಂಗೋ ಫ್ರೀ ಇದ್ದ ಅಂಥೇಳಿ ನಮ್ಮ ಅಣ್ಣ ಕರ್ಕೊಂಡು ಹೊಂಟೀನಿ. ಬರಲ್ಲ ಹೋಗಿಶಿಂದ ಏನೇನೆಲ್ಲ ಆಗುತ್ತಂದ್ರೆ ಅದು ಅವ್ರದ್ದು ಆ್ಯಕ್ಚುಲಿ ನೋಡ್ರಿ ಉಡ್ದಟ್ಟಿ ಐತ್ನೂ ಐತಿ ಅವ್ರ ಮನೆಯೊಳಗೆ. ಉಡ್ದಟ್ಟಿ ಅವ್ರ ಮಕ್ಕಳು ಉಡ್ದಟ್ಟಿ ಮತ್ತು ಆಮೇಲೆ ಅವ್ರದ್ದು ಮನೆ ಓಪನಿಂಗ್ ಇತ್ತು ನೋಡ್ರಿ. ಕೆಳಗಡೆ ಮನೆ ಐತಿ, ಮೇಲ್ಗಡೆ ಕಲ್ಸಿದ್ರತ್ತ ನೋಡ್ರಿ. ಬಂದೇ ಬಿಡ್ತು ನೋಡ್ರಿ ಇಂಗಳೆಶ್ವರ್. ಹೆಂಗೆ ಬತ್ತಂತೂ ಗೊತ್ತೇ ಆಗಲಿಲ್ಲ, 10-10 ನಿಮಿಷನಾಗ ಬಂದೇ ಬಿಡ್ತು. ಇದು ಹೇಳ್ದನ್ನ ನಿಯರ್ ಆಗತ್ತಂತ ಹೇಳಿ, ಬಾಗೇವಾಡಿಯಿಂದ ಭಾಳ ದೂರೇನು ಆಗಂಗಿಲ್ಲ. ಇಲ್ಲೇ ಬಂದು ನೋಡ್ರಿ, ನಮ್ಮ ಮನೆ ಕಳ್ಸಿದ ನೋಡ್ರಿ, ಇದೇ ಅಡ್ರೆಸ್ ಹೇಳಿದ್ದು. ಉಡ್ದಟ್ಟಿ ಕಾರ್ಯಕ್ರಮ, ಆಮೇಲೆ ಮನೆ ಓಪನಿಂಗ್ ಅಂತ ಹೇಳಿದ್ನಲ್ಲ ಕೆಳಗಿಂದು. ನನ್ನ ಕ್ಲಾಸ್ಮೇಟ್ ನೋಡ್ರಿ, ಹೈಸ್ಕೂಲ್ ಅಥವಾ ಕಾಲೇಜ್ ಫ್ರೆಂಡು ಆಗಬೇಕು, ಸವಿತಾ ಅಂತ ಹೇಳಿ. ಅಲ್ಲೇ ಚಾನ್ಕೋಟಿ ಒಳಗೆ ಕೊಟ್ಟಾರ ನೋಡ್ರಿ, ಅಲ್ಲೇ ಇರ್ತಾರೆ ಅವರು. ಬರ್ರಿ, ಆಕಿನೂ ನಿಮ್ಗೆ ತೋರಿಸ್ತೀನಿ ಯಾರು ಅಂತೇಳಿ. ಒಳಗಡೆ ಎಂಟ್ರಿ ಆಗೋ ಮತ್ತು ಮನೆ ಯಾವ ಥರ ಕಟ್ಸ್ಯಾರಂತ ಅದನ್ನು ತೋರಿಸ್ತೀನಿ. ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿ ಭಾಳ ಆಗಿತ್ತು ನೋಡ್ರಿ ಮನೆ ಓಪನಿಂಗ್ದು. ನಾವೇ ಲೇಟಾಗಿ ಬಂದಿದ್ದು, ನಾವು ಅಲ್ಲಿಂದ ಬರ್ಬೇಕಾದ್ರೆ ಲೇಟ್ ಆಯಿತು. ನನ್ನ ಫ್ರೆಂಡ್ಸ್ ಬಂದಿದ್ದ ಅಂತ ಹೇಳೋದಲ್ಲ, ಅಲ್ಲಿದ್ದಕ್ಕೆ ಲೇಟಾಗಿ ಬಂದು ಇಲ್ಲಿಕಂದು ಅವಾಗಲೇ ಬಂದು ಹೋಗ್ಬೇಕಂತ ಮಾಡಿದೆ ನೋಡ್ರಿ. 12:30 ತಿರುಗಿ ಎಷ್ಟು 2:30 3 ಗಂಟೆ ಆಗೈತೆ ನೋಡ್ರಿ ಟೈಮ್. ಅಲ್ಲಿಂದ ಬರ್ಬೇಕಾದ್ರೆ 2 ಗಂಟೆ ಆಗಿತ್ತು. ಇಲ್ಲಿ ಒಂದು 10 ನಿಮಿಷ ಹಂಗೆ ಹಿಂಗಾಗಿ 2:30 ಆಯಿತು. 3 ಗಂಟೆ ಇಲ್ಲ, 2:30 ಆಗಿತ್ತು ನೋಡ್ರಿ ಟೈಮ್. ಬರ್ರಿ ಒಳಗಡೆ ಹೋಗುಮಂತ, ಮನೆ ಒಳಗೆ ಹೆಂಗೆ ಕಟ್ಸ್ಯಾರ ಮನೆ ನೋಡುಮ ನೋಡ್ರಿ. ಇದೇ ನೋಡ್ರಿ ಮನೆ ಕಟ್ಸಿದ್ದವ್ರದ್ದು. ಮೇಲ್ಗಡೆ ಕಟ್ಸ್ಯಾರ ಅವ್ರು ಆ್ಯಕ್ಚುಲಿ, ಮತ್ತು ಕೆಳಗಿಂದ ಅವ್ರು ಮೊದಲೇ ಐತಂತ ಆದ್ರೆ ಬಟ್ ಈಗ ಕಟ್ಸಿದ್ ನೋಡ್ರಿ ಮೇಲಿನ ಮನೆ ಅದು. ನನ್ನ ಫ್ರೆಂಡ್ ಅಂತಂದ್ರೆ ಈಕೆ ನೋಡ್ರಿ, ನನ್ನ ಫ್ರೆಂಡ ಸವಿತಾ ಅಂತ ಹೇಳಿ. ಅಲ್ಲಿ ನಮ್ಮ ರವಿನೂ ಅಲ್ಲೇ ಅದ ನೋಡ್ರಿ. ನಮ್ಮ ತಮ್ಮನೂ ಇಂಗ್ಲೀಷ್ವರ್ನವ್ರು ಅದಾರ, ನಮ್ಮ ಅಂಟಿದ ಅಲ್ಲೇ ಅದಾರ. ಅವನು ಬಂದಿದ್ದ, ಅವನು ಭೇಟಿ ಆದ, ಅವನೇ ವಿಡಿಯೋ ಮಾಡ್ತೀನಕ್ಕ ಅಂತ ನಾ ಈ ಕಡೆ ಅವ್ನ ಕೈ ಫೋನ್ ಕೊಟ್ಟು ನಾ ಈಗ ಆಯಾರಿ ಮಾಡಾಕತ್ತಿದ್ದೆ ಆಕಿಗೆ. ಬರೀ ಹಾಗೆ ಏನೆಲ್ಲ ಆಗತ್ತೆ ಎಲ್ಲನೂ ಕಂಟಿನ್ಯೂ ಮಾಡ್ತಾನೆ.
ಫಂಕ್ಷನ್ಗೆ ಹೋಗಿ ಬಂದೆ ನೋಡ್ರಿ. ಸೊ ಮತ್ತೆ ಹೋಗೋಣ, ಊಟ ಮಾಡಿ ಬಟ್ಟೆ ಬಂದೆ. ಯಾಕಂದ್ರೆ 5 ಗಂಟೆ ಡ್ಯೂಟಿ ಅಂತ ಹೇಳಿ ಪಟ್ ಪಟ್ ಹೋಗೋಣ, ಜಲ್ದಿನೇ ಬಂದೆ ನೋಡ್ರಿ. ಟೈಮ್ ತಿರುಗಿ ಎಷ್ಟು, 4 ಗಂಟೆ ಆಯ್ತು. ಈಗ ಮತ್ತೆ ಬಿಜಾಪುರಕ್ಕೆ ಹೋಗ್ಬೇಕು, ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ಇಲ್ಲಿ ಹೋಗಿ ಮನೆಗೆ ಹೋಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು. ಬರ್ರಿ, ಏನೆಲ್ಲ ಆಗುತ್ತೆ ನೋಡ್ರಿ. ಮನೆಗೆ ಬಂದೆ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲಿತ್ತು. ಇನ್ನ ಕಾರ್ನಾಗ ಹೋಗ್ಯಾವಂದ್ರೂ ಅಷ್ಟು ಹೊರಗಟ್ಟ ಅಡ್ಡಾಡಿಲ್ಲ ಅಂದ್ರೂ ಬಿಸಿಲಿತ್ತು ನೋಡ್ರಿ. ಫುಲ್ ಶೆಕೆ ಶೆಕೆ, ಒಂದು ಸೆಕೆಂಡ್ ಹೊರಗೆ ಬಂದ್ರೆ ಅಷ್ಟು ಶೆಕೆ ಆಗತೈತಿ. ಬರೀ ಪಟ್ ಪಟ್ ಡ್ರೆಸ್ ಚೇಂಜ್ ಮಾಡ್ಕಿಶಿಂದ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ ಈಗ ಬಿಜಾಪುರಕ್ಕೆ. ರೆಡಿ ಆದೆ ನೋಡ್ರಿ ಊರಿಗೆ ಹೋಗಾಕ. ಬ್ಯಾಗ್ ಎಲ್ಲ ಪ್ಯಾಕ್, ಬ್ಯಾಗ್ ಅನ್ನಕ್ಕೆ ಬರೀ 2 ದಿನದ ಅರ್ಬಿ ಅದ ನೋಡ್ರಿ, ತೊಗೊಂಡಿನಿ. ಪಾಪುಗೆ ಬಟ್ಟೆ ಅದ, ಪಾಪುನ ಮಿಸ್ ಮಾಡ್ಕೋತೆ ನೋಡ್ರಿ ಈಗ ನಮ್ಮ ತಂಗಿ ಪಾಪುನ. ಎರಡು ನಾಲ್ಕೈದು ದಿನ ಆಯಿತು ಕಂಟಿನ್ಯೂಸ್ ಅದೇ ಲಾಗ್ ಇತ್ತು, ಡೆಲಿವರಿ ಲಾಗ್ ಇತ್ತು. ಇವಾಗಿತ್ತು ನೋಡ್ರಿ, as usual same daily vlog start ಆಗುತ್ತೆ. ಬರೀ ಹೋಗೋ ಟೈಮ್ ಆಯ್ತು ತಿರ್ಗಿ 4 ಗಂಟೆ ಆಯಿತು. ಮತ್ತು 1 ಅವರ್ ಡ್ಯೂಟಿ ಜಾಯ್ನ್ ಆಗ್ಬೇಕು ಹೋಗಿ ಈಗ. ಬರ್ತೀನಿ, ಬಾಯ್. ಹೋಗಿ ಬರ್ತೀನಿ ಆಶಾ.
ನಿನ್ನ ಮಗಳು ನೋಡ ಯವ್ವ,
ನಮ್ಮ ಮಗಳಿಗೆ ನೋಡ್ರಿ, ಆಕಿ ಅಡ್ಜಸ್ಟ್ ಆಗ್ಬೇಕಲ್ಲ ಒಂದು ಸ್ವಲ್ಪ ದಿನ, ಹೆಂಗಾರ ಇದು ಆಗುತ್ತನ ಟೈಮ್.
ನಿನ್ ಮಗಳು ಯಾರು ಆಗಲ್ಲ.
ಮನಾರ್ ಬೆಳಗದ ನಮ್ಮ ಮಗಳನ್ನ ಕ್ಯೂ ನಿಂದಿರ್ತಾರ ಕ್ಯೂ ಮೊದ್ಲೇ. ಈಗ ಹೇಳ್ಬೇಕು, ಹೆಣ್ಣು ಸಿಗಂಗಿಲ್ಲ ಈಗ ಎಲ್ಲರಿಗೆ.
ಹೆಣ್ಣಲ್ಲ, ಗಂಡಸಕ್ಕೆ ಅಲ್ಲ.
ಗಂಡು ಮಕ್ಳು ತಗೊಂಡು ಏನ್ ಮಾಡ್ತೀವಿ? ಬರೇ ಅವಾಗಿನ ಬರೇ ಗಂಡ ಗಂಡ ಅಂತಿರ್ತಾರೆ, ಹೆಣ್ಮಕ್ಳು ಸಿಗಂಗಿಲ್ಲ ಈಗ ಬೇಡಿದ್ರಿ. ಈಗ ಎಲ್ಲರೂ ಹೆಣ್ಣು.
ರಘುರ್ ಹೆಣ್ಣು ಹುಟ್ಟ್ಯಾಳ ಈಗ.
ಈಗ ಹೆಣ್ಣು ಹೆಣ್ಣು ಅಂತ ಕೇಸಿಂದ ಎಲ್ಲರೂ ಬಡಾಡಕತ್ತಾರ, ಹೌದಲ್ರಿ? ನೀವು ಹೇಳ್ರಿ, ಹೆಣ್ಣು ಜಾಸ್ತಿ ಇಲ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಯಾರಿಗೆ ಎಲ್ಲರಿಗೂ ಕೇಳಾಕತ್ತೀನಿ, ಈಗ ಹೆಣ್ಣಿಗೆ ವ್ಯಾಲ್ಯೂ ಐತೋ ಗಂಡಿಗೆ ವ್ಯಾಲ್ಯೂ ಐತೆ, ನೀವೇ ಕಮೆಂಟ್ ಮಾಡಿ ಹೇಳ್ರಿ ನೋಡಮ್ಮ. ನೋಡಲ್ಲ ಯಾ ಚಿನ್ನು, ನಾವು ಚಿನ್ನು ಸುದ ಕೇಳಾಕತ್ತ ನೋಡ್ರಿ, ಹೆಣ್ಣಿಗೆ ವ್ಯಾಲ್ಯೂ ಐತೆ ಅಂತ ಹೇಳಿ. ಎಲ್ಲ ಕಮೆಂಟ್ ಮಾಡ್ರಿ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಿ ನೋಡಮ್ಮ, ಹೆಣ್ಣಿಗೆ ವ್ಯಾಲ್ಯೂ ಐತೋ ಗಂಡಿಗೆ ವ್ಯಾಲ್ಯೂ ಐತೆ ಅಂತ ಹೇಳಿ.
ಗಂಡಿಗೆ.
ಎಲ್ಲ ಗಂಡ್ ಮಕ್ಳು ಹೆಣ್ಣಿಲ್ಲ ಹೆಣ್ಣಿಲ್ಲ ಅಂತ ಕಾಯಕತ್ತಾರ ನೋಡಕತ್ತಾರ.
ಅವ್ರ ದುಡ್ಡು ಹಾಕ್ಲಿಕ್ಕೆ ಬಿಡಲಕ್ಕ.
ನೋಡಮ್, ಇದ್ರೊಳಗೆ ಹೇಳ್ತಾರೆ, ಯಾರಿಗೆ ಹೆಣ್ಣಿಗೆ ವ್ಯಾಲ್ಯೂ ಐತೋ ಗಂಡಿಗೆ ವ್ಯಾಲ್ಯೂ ಐತೆ ಕಮೆಂಟ್ ಮಾಡಿ ಹೇಳ್ರಿಲ್ಲ ನೋಡಮ್, ಯಾವ ಜಾಸ್ತಿ ಕಮೆಂಟ್ ಮಾಡ್ತಾರೆ ನೋಡಮ್ ಅಂತ. ಬಾಯ್ ಚಿನ್ನು, ಬಾ ಹೋಗಿ ಪಟ್ ಪಟ್ ನೋಡಿ ಚಿನ್ನು ಟಕ್ ಮೆರಿಂಡ ನಡಿ, ಪಟ್ ಪಟ್ ನಡಿ.
ಹೊಂಟಿ ನೋಡ್ರಿ, ನಮ್ಮ ಮನೆ ಬಿಡಾಕ್ ಬಂದ ಸ್ಕೂಟಿ ತೊಗೊಂಡು. ಲೇಟ್ ಆಗಿತ್ತಲ್ಲ ಮೊದಲೇ, ಹಾಗಾಗಿ ಅಲ್ಲಿ ಸ್ಕೂಟಿ ತೊಗೊಂಡು ಏನೇ ಬಿಡಾಕಂದ್ರೆ ಮನೆಯಿಂದ ಭಾಳ ದೂರ ಆಗಲ್ಲ ನೋಡ್ರಿ. ಅಲ್ಲೇ ಒಂದು ಕಡೆ ನಿಂದಿರ್ತಿದ್ದೆ, ಸ್ಮಾರಕ ಅಂತ ಐತಿ, ಬಟ್ ಅಲ್ಲೇನು ಬೇಡ. ಈಗ ಬಸ್ ನೋಡ್ರಿ ಎಷ್ಟು ರಶ್ ಅದಾವು, ಫುಲ್ ರಶ್ ಇದ್ದು ನೋಡ್ರಿ ಬಸ್. ಅದ್ರೊಳಗೆ ನೋಡಿ ಬಸ್ ನೀಟ್ ಎಕ್ಸಾಮ್ ಇದ್ದು ಅಂತ, ಹಾಗಾಗಿ ಫುಲ್ ರಶ್ ಇದ್ದು. ಇವತ್ತಾಕೆ ರಶ್ ಅದಾವ ಅಂತ ಎಷ್ಟೊತ್ತನ ಇದು ಮಾಡತ್ತಿದ್ದೆ, ಯಾಕಂದ್ರೆ ಎರಡು ಮೂರು ಬಸ್ ಬಿಟ್ಟೆ ನೋಡ್ರಿ ನಾ, ಆದ್ರೂ ನಿಂತ್ಕೊಂಡೆ ಹೊಂಟಿ ನೋಡ್ರಿ. ಈಗ ಕುಂತಿಲ್ಲ ನಾನು. ಚಿನ್ನು ಒಂದು ಕಡೆ ಕೂತಿದ್ದೆ ನೋಡ್ರಿ, ಒಬ್ರು ಅಂಕಲ್ ತೊಗೊಂಡ್ರವನ್ನ, ಅವ್ರ ಅಂಕಲ್ ಹತ್ರ ಮಲ್ಕೊಂಡ್ಬಿಟ್ಟ ಅವ. ನಾ ಎದ್ದೇ ನಿಂತಿದ್ದೆ ನೋಡ್ರಿ, 1 ಅವರ್ ಹಾಗೆ ನಿಂತಿದ್ದೆ, ಫುಲ್ ಕಾಲು ಸತ್ತಿದ್ದು. ಬಟ್ ಹಂಗೆ ಹಿಂಗೆ ಮಾಡಿ ಡ್ಯೂಟಿ ಟೈಮ್ ಆಗಿತ್ತಲ್ಲ, ಅದಕ್ಕೆ ಸುಮ್ಮನೆ ಬಂದ್ಬಿಟ್ಟೆ ನೋಡ್ರಿ. ನೋಡ್ರಿ, ಬಂದು ಬಿಜಾಪುರ ನಮ್ಮ ಮನೆಯವ್ರು ಬಂದಾರ, ಬರ್ರಿ ಹೋಗೋ ಮನೆ.
ಕುಡಿವಂತ ಪಪ್ಪ ಚಾ ಕುಡಿಯಕ್ಕೆ ಹೋಗ್ಯಾನ. ಪಪ್ಪ ಚಾ ತರಕ್ಕೆ ಹೋಗ್ಯಾನ. ಚಾ ಕುಡಿತೀನಿ ನೀನು? ಬಿಜಾಪುರಕ್ಕೆ ಬಂದ್ವಿ ನೋಡ್ರಿ. ಬಂದು ಮನೆಯವ್ರ ಒಂದು ಕಪ್ ಚಾ ಕುಡಿಬೇಕಂತ ಹೇಳಿ ಚಾ ಕುಡಿಯಕ್ಕೆ ಕರ್ದೀವಿ. ತಕ್ಲು ನಮ್ಮ ಮನೆಯವ್ರು ಚಾ ತರಕ್ಕೆ ಹೋಗ್ಯಾರ, ವೇಟ್ ಮಾಡತ್ತೀವಿ. ಚಾ ಕುಡಿಕೆ ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬೇಕಂತ ಹೇಳಿ, ಯಾಕಂದ್ರೆ ಮತ್ತೆ ಮನೆಗೆ ಹೋಗೋದು ಆಗಲ್ಲ ನೋಡ್ರಿ, ಡೈರೆಕ್ಟ್ ಹೋಗ್ಬೇಕಂತ ಹೇಳಿ ನಿಂತೀವಿ ನೋಡ್ರಿ. ಚಾ ತರಕ್ಕೆ ಹೋಗ್ಯಾರ ನೋಡಲ್ಲ, ಹೋಗ್ಯಾರ ಚಾ ತರಕ್ಕೆ. ಸ್ವಲ್ಪ ಚಾ ಕುಡಿದ್ರೆ ಮೈಂಡ್ ಫ್ರೆಶ್ ಆಗೋದು, ಡ್ಯೂಟಿ ಮಾಡಕತ್ತ ಹೇಳಿ ಚಾ ಕುಡ್ದು ಹೋಗ್ಬೇಕಂತ ನಿಂತೀವಿ. ಮನೆಗಂತೂ ಹೋಗೋದಾಗಲ್ಲ ನೋಡ್ರಿ. ಇವತ್ತೇನು ಸಂಡೇ ಐತಿ, ಅಫ್ರಾನ್ ಏನು ಹಾಕೊಂಡು ಹೋಗಲ್ಲ, ಹಾಗಾಗಿ ಸುಮ್ಮ ಡೈರೆಕ್ಟ್ ಹೋಗ್ಬೇಕು ಮನೆಗೆ ಅತ್ತಿ ಇದು ಡ್ಯೂಟಿಗೆ.
ಚಾ ಕುಡಿದ್ಬಿಟ್ಟು ಡ್ಯೂಟಿ ಬಿಡಕ್ಕೆ ಬರಕತ್ತಾರ ನೋಡ್ರಿ. ಈಗ ಡೈರೆಕ್ಟ್ ಅಲ್ಲಿಂದ ಬಂದ್ಬಿಟ್ವಿ. ಸುಮ್ಮನೆ ಮತ್ತೆ ಮನೆಗೆ ಹೋಗೋಣ, ಲೇಟ್ ಆಗುತ್ತೆ ನೋಡ್ರಿ. ಮತ್ತು ಹೆಂಗೂ ಇವತ್ತು ಸಂಡೇ ಐತಿ, ಎಫ್ರಾನು ಹಾಕೊಳ್ಳೋದಿರಲ್ಲ ಅಂತೇಳಿ ಡೈರೆಕ್ಟ್ ಇಲ್ಲೇ ಬಿಟ್ಟು ಹೋಗ್ತೀನಿ. 9:30ಗೆ ಬಂದು ನಾನೇ ಬಂದು ಪಿಕ್ ಮಾಡ್ತೀನಿ ಅಂತಂದರು. ಬತ್ ನೋಡ್ರಿ, ನಮ್ಮ ಹಾಸ್ಪಿಟ್ಲಿಗೆ ಬರ್ರಿ ಹೋಗಮ್, ಟೈಮ್ ಆಗೈತಿ. ಈಗ ಆಲ್ರೆಡಿ ಹೇಳಿದ್ದೆ ನಾನು, ನಾವು ಲೇಟ್ ಆಗುತ್ತೆ ಸ್ವಲ್ಪ ಅಂತೇಳಿ. ಬಟ್ ಬಟ್ ಪೇಷಂಟ್ ಎಷ್ಟು ಅದಾವ ಏನೇನೋ ಗೊತ್ತಿಲ್ಲ.
ಹಾಸ್ಪಿಟ್ಲಿಗೆ ಬಂದ ನೋಡಿ ಡ್ಯೂಟಿಗೆ ನಮ್ಮ ಮನೆಯವ್ರು ಬಿಟ್ಟು ಹೋದ್ರು. ನೈಟ್ 9:30ಗೆ ಮುಗೀತು ನೋಡ್ರಿ ಡ್ಯೂಟಿ. ಕರ್ಯಾಕೆ ಬರ್ತೀನಿ ಅಂತ ಹೇಳ್ಯಾರ. ಶೀಜು, ಫೋನ್ ಮಾಡತ್ತೀರಿ ಶೀಜು ಬಂಗಾರಿ? ಬಾಳ ಬಾಳ ಬಾ ಶೀಜು ಬಾ.
ಡ್ಯೂಟಿಯಿಂದ ಬಂದೆ ನೋಡ್ರಿ, ಟೈಮ್ ಎಷ್ಟು? 9:30 ಆಯಿತು. ಬರ್ರಿ, ಫ್ರೆಶ್ ಅಪ್ ಆಗ್ತೀವಿ.
Later.
ನೋಡಿ, ಫ್ರೆಶ್ ಅಪ್ ಆಗ್ಬಿಟ್ಟು ಊಟ ಮಾಡಾಕತ್ತೀವಿ. ಊಟ ಮಾಡೋಣ ಬರ್ರಿ. ನೋಡಿ, ಚಿನ್ನ ಮನೆಯವ್ರು ನಾವು ಊಟ ಮಾಡತ್ತೀವಿ. ದಿನ ನೋಡ್ರಿ ಹಾಸ್ಪಿಟ್ಲಾಗ ಊಟ ಮಾಡಿ ಮಾಡಿ ಸಾಕಾಗಿತ್ತು ನೋಡ್ರಿ. 2ಕ್ಕೆ, 1ಕ್ಕೆ, 12ಕ್ಕೆ, 11ಕ್ಕೆ ಅಲ್ಲಿ ಹಾಸ್ಪಿಟ್ಲಾಗ ಹೆಂಗೆ ಉಂಡ್ರು ಊಟ ಆಟೆ ಹಾಕಿತ್ತು. ಮಧ್ಯಾಹ್ನ ಸ್ವಲ್ಪ ಬೆಟ್ರ್ ಹಾಕಿತ್ತು, ಹೊರಗೆ ಹೋಗಿ ಉಣ್ತಿದ್ವಿ. ರಾತ್ರಿ ಹತ್ರ ಮೇಡಮ್ ರೌಂಡ್ಸಿ ಬರ್ತಾರತಿ, ಪಟ್ ಪಟ್ ಉಣೋದು ಹೇಳೋದು ಇದೇ ಹಾಕಿತ್ತು ನೋಡ್ರಿ. ಬರ್ರಿ, ಇವತ್ತು ನೀವು ಅಂತ ಊಟ ಮಾಡೋ ಮತ್ತೆ.